ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello Sir, ಒಂದು ಎಚ್ ಎಂ ಟಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ,
hello. ಹಾಂ ಸರ. ಹಾಂ ಹೌದು ಸರ, ಇಲ್ಲಿ ಗೋಕುಲ್ ರೋಡ್ ಹುಬ್ಬಳ್ಳಿ ರೀ.
ಮಾಡಲ್ ಎಷ್ಟು ಗಾಡಿ?
Ninety seven sir.
Ninety seven. Owner?
ಹಾಂ, ಓನರ ಮೂರನೇ ಓನರ್ ಓನರ್ ಸರ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಪಾಸಿಂಗ್ ರನ್ನಿಂಗ್ ಇದೆ ರೀ ಇಪ್ಪತ್ತೇಳರ ಮಟ್ಟ.
ಹಾಂ ಹಾಂ
ಹಾಂ, ಮತ್ತು ಇನ್ಶೂರೆನ್ಸ ಡ್ಯೂ ಇದೆ ರೀ.
ಇನ್ಶೂರೆನ್ಸ್ ಡ್ಯೂ ಇದೆಯಾ?
ಹಾಂ ರೀ. ನಾಲ್ಕು ಟೈರ್ ಕೇಸಿಂಗ್ ಅದಾವೆ ಸರ, ಗಾಡಿ ಚೊಕ್ ಚಲ ಚೊಕ್ ಐತಿ.
ಹಾಂ ಹಾಂ
ಹಾಂ, ಮತ್ತು ಇದು ರೇಟ ಒಂದು ಅರವತ್ತೈದು ಹಾಕ್ರಿ ಸರ.
ಒಂದು ಅರವತ್ತೈದಾ? ಇಂಜಿನ್ ಒಂದೇನ ಕೊಡ್ತಿರೋದು?
ಹಾಂ, ಗೋಕುಲ್ ರೋಡ್ ಹುಬ್ಬಳ್ಳಿ. ಓ ಸರ.
ಇಂಜಿನ್ ಒಂದೇನಾ?
ಹಾಂ, ಇಂಜನ್ ಒಂದೇ ಸರ, ಇಂಜನ್ ಒಂದೇ.
ಟೈರ್ಗಳನ್ನು?
ಟೈರ್ಗಳು ನಾಲ್ಕು ಕೇಸಿಂಗ್ ಸರ್, ಎರಡು ವರ್ಷ ಬರ್ತಾವೆ ಸರ.
ಎಷ್ಟು ಎಚ್ ಪಿ ಗಾಡಿ ಇದು?
ಮೂವತ್ತೈದು ಎಚ್ ಪಿ ಸರ.
ಮೂವತ್ತೈದು ಎಚ್ ಪಿ. ಹ್ಞೂ ಓಕೆ ಓಕೆ ಲೊಕೇಶನ್ ಇಲ್ಲಾಂದರೆ?
ಹಾಂ. ಲೊಗ ಲೊಕೇಶನ ಗೋಕುಲ್ ರೋಡ್ ಹುಬ್ಬಳ್ಳಿ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಒಂದು ಅರವತ್ತೈದು ಸರ.
ಒಂದು ಅರವತ್ತೈದು ಫೈನಲ್ ಅಣ್ಣ?
ಫೈನಲ ನೋಡಿ ಹೆಚ್ಚು ಕಡಿಮೆ ಮಾಡಿ ಬಿಡು ಸರ.
ಎಷ್ಟಕ್ಕೆ ಮಾಡ್ತೀರಾ ಫೈನಲ್ಲು?
ಫೈನಲ್ ಐವತ್ತರ ಮಟ್ಟ ಬಂದ್ರೆ ಬಿಟ್ಬಿಡಿ ಸರ್, ಒಂದು ಐವತ್ತರ ಮಟ್ಟ.
ಒಂದೂವರೆ ಒಂದೂವರೆ ಫೈನಲಾ?
ಹಾಂ, ಒಂದೂವರೆ ಮಟ್ಟ ಬಂದು. ಹ್ಞೂ ರೀ.
ಓಕೆ ಓಕೆ ಕಳಿಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಇದು ನಿಮ್ಮ ತಮ್ಮದು ಯಾವ ಊರು ಸರ? ಹಾಂ.
ನಮ್ಮದು ಮೈಸೂರು. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ನಮ್ಮ ಕಡೆಯಿಂದ ಬಂದರೆ.
ಹಾಂ ಹಾಂ, ಆಯ್ತು ಸರ.
Thank you.
ಹಾಂ.